ನನ್ನ ಬಿಟ್ಟು ಹೋಗ್ಯಾಳ ಯಾವಲ್ಲಿ, ಹಾಡದ ತಾಯಿನ ಹೆಂಗ ಮರೆಯಲೆ, ನನ್ನ ಬಿಟ್ಟು ಹೋಗ್ಯಾಳ ಯಾವಲ್ಲಿ.
ಹುಡುಕಾಡಿ ಹೋವನ ಬನದಾಲೆ, ಹುಡುಕಾಡಿ ಹೋವನ ಬನದಾಲೆ, ಕೂಗಿದ ನದಿಯ ದಡದಲ್ಲೇ. ಹಡದ ತಾಯಿ ನಾಯಕ ಮರಿಯಾಲೆ, ನನ್ನ ಬಿಟ್ಟು ಹೋಗಲ ಯಾವಲ್ಲೇ. ಹಡದ ತಾಯಿ ನಾಯಕ ಮರಿಯಾಲೆ, ನನ್ನ ಬಿಟ್ಟು ಹೋಗಲ ಯಾವಲ್ಲೇ.
ಹುಡುಕ್ಯಾಡಿ ಹೂವಿನ ಬನದಲ್ಲೇ, ಹುಡುಕ್ಯಾಡಿ ಹೂವಿನ ಬನದಲ್ಲೇ, ಕೂಗೆದ್ದ ನದಿಯ ದಡದಲ್ಲೇ. ಏ ಹಾಡದ ತಾಯಿನ ಹೆಂಗ ಮರಿಯಾಲೆ, ನನ್ನವ್ವ ಹೋಗ್ಯಾಳೋ ಯಾವಲ್ಲೇ. ಹಾಡದ ತಾಯಿನ ಹೆಂಗ ಮರಿಯಾಲೆ, ನನ್ನವ್ವ ಹೋಗ್ಯಾಳೋ ಯಾವಲ್ಲೇ.
ಹುಡುಕಾಡ ಹಾವನ ಬನದಾಲೆ, ಹುಡುಕಾಡ ಹಾವನ ಬನದಾಲೆ, ಕೂಗಿದ ನದಿಯ ದಡದಲ್ಲೇ. ಏ ಹಡದ ತಾಯಿ ನಾಯಕ ಮರಿಯಾದೆ, ನನ್ನ ಬಿಟ್ಟು ಹೋಗಲ ಯಾವಲ್ಲೇ. ಹಡದ ತಾಯಿ ನಾಯಕ ಮರಿಯಾದೆ, ನನ್ನ ಬಿಟ್ಟು ಹೋಗಲ ಯಾವಲ್ಲೇ.
ಏ ನಾನು ಬೆಳೆದದ್ದ ತಾಯಿ ಮಾಡಿಲ್ಲಲ್ಲೇ, ಏಳ ಅರಬಿ ಹಾಸಿ ನನ್ನ ಬಲ್ಲೆ. ಏ ನಾನು ಬೆಳೆದದ್ದ ತಾಯಿ ಮಾಡಲಾಲೆ, ಏಳ ಅರಬಿ ಹೊಚ್ಚೆ ನನ್ನ ಮ್ಯಾಲೆ. ಏ ಎದೆ ಹಾಲ ಕುಡಿಸಿ ಹಾಡಳಲಾಲೆ,
ಎದಿ ಹಾಲ ಕುಡಿಸಿ ಹಾಡಳಲಾಲೆ,
ಎದೆ ಹಾಲ ಕುಡಿಸಿ ಹಾಡಳಲಾಲೆ, ಹೊಟ್ಟೆಲ ಕಟ್ಟೆ ತೋಗಳ ಮನೆಯಲ್ಲೇ. ಏ ಹಾಡದ ತಾಯಿನ ಹೆಂಗ ಮರಿಯಾಲೆ, ನನ್ನವ್ವ ಹೋಗ್ಯಾಳು ಯಾವಲ್ಲೆ. ಹಾಡದ ತಾಯಿನ ಹೆಂಗ ಮರಿಯಾಲೆ, ನನ್ನ ಬಿಟ್ಟು ಹೋಗ್ಯಾಳು ಯಾವಲ್ಲೆ.
ಹುಡುಕಾಡ ಹೂವಿನ ಬನದಾಲೆ, ಹುಡುಕಾಡಿ ಹೂವಿನ ಬನದಾಲೆ, ಕೂಗುತ್ತ ನದಿಯ ದಡದಲ್ಲೇ. ಏ ಹಡದ ತಾಯಿನ ಮರಿಯಾದೆ, ನನ್ನ ಬಿಟ್ಟು ಹೋಗಳ ಯಾವಲ್ಲೆ. ಹಡದ ತಾಯಿನ ಹೆಂಗ ಮರಿಯಾದೆ, ನನ್ನ ಬಿಟ್ಟು ಹೋಗಳ ಯಾವಲ್ಲೆ.
ಏ ಕಷ್ಟಪಟ್ಟು ಕಲಸಳ ಸಾಲೆ, ತುತ್ತು ಮಾಡಿ ಉಣು ಶಾಳು ಪ್ರೀತಿಲೆ. ಏ ಕಷ್ಟಪಟ್ಟು ಕಲಸಳ ಸಾಲೆ, ತುತ್ತು ಮಾಡಿ ಉಣು ಶಾಳು ಪ್ರೀತಿಲೆ. ಏ ತಾಯಿಯ ಋಣ ಎಂದ ಮುಟ್ಟಿಸಾಲೆ,
ತಾಯಿಯ ಋಣ ಹೆಂಗ ಮುಟ್ಟಿಸಾಲೆ,
ಏ ತಾಯಿಯ ಋಣ ಎಂದ ಮುಟ್ಟಿಸಾಲೆ, ತಾಯಿಯ ಆಶೀರ್ವಾದ ನನಗಿರಲಿ. ಏ ಹಾಡದ ತಾಯಿನ ಹೆಂಗ ಮರಿಯಾಲೆ, ನನ್ನವ್ವ ಹೋಗ್ಯಾಳು ಯಾವಲ್ಲೆ. ಹಾಡದ ತಾಯಿನ ಹೆಂಗ ಮರಿಯಾಲೆ, ಹಾಡದವ್ವ ಹೋಗ್ಯಾಳು ಯಾವಲ್ಲೆ.
ಹುಡುಕಾಡ ಹೂವಿನ ಬನದಾಲೆ, ಹುಡುಕಾಡ ಹೂವಿನ ಬನದಾಲೆ, ಕೂಗುತ್ತ ನದಿಯ ದಡದಲ್ಲೇ.
ಹಡದ ತಾಯಿ ನಾಯಕ ಮರಿಯಾದೆ, ನನ್ನ ಬಿಟ್ಟು ಹೋಗಲ ಯಾವಲ್ಲೆ. ಹಡದ ತಾಯಿ ನಾಯಕ ಮರಿಯಾದೆ, ನನ್ನ ಬಿಟ್ಟು ಹೋಗಲ ಯಾವಲ್ಲೆ.
ಏ ತಾಯಿ ಎದ್ದಾಗ ಕುಡ್ದು ಹೊಡೆದ ಜೋಲೆ, ತಾಯಿ ಕರುಳ ಎತ್ತು ನಿನ್ನ ಮ್ಯಾಲೆ. ಏ ತಾಯಿ ಎದ್ದಾಗ ಕುಡ್ದು ಹೊಡೆದ ಜೋಲೆ, ತಾಯಿ ಕರುಳ ಎತ್ತು ನಿನ್ನ ಮ್ಯಾಲೆ. ಏ ಚಂತೆ ಮಾಡ್ತಾಳ ಕೊಂತ ಮನೆಯಲ್ಲೇ,
ಚಿಂತೆ ಮಾಡ್ತಾಳ ಕೂತು ಮನೆಯಲ್ಲೇ.
ಏ ಚಂತೆ ಮಾಡ್ತಾಳ ಕೊಂತ ಮನೆಯಲ್ಲೇ. ಬ್ರಹ್ಮ ಹೆಂಗ, ಏ ಬ್ರಹ್ಮ ಹೆಂಗ, ಏ ಬ್ರಹ್ಮ ಹೆಂಗ ಬರ್ದ ಮಗನ ಹಣೆಯಲ್ಲೇ. ಏ ಹಡದ ತಾಯಿನ ಹೆಂಗ ಮರಿಯಾಲೆ, ನನ್ನವ್ವ ಹೋಗ್ಯಾಳು ಯಾವಲ್ಲೆ. ಹಡದ ತಾಯಿನ ಹೆಂಗ ಮರಿಯಾಲೆ, ಹಡದವ್ವ ಹೋಗ್ಯಾಳು ಯಾವಲ್ಲೆ.
ಹುಡುಕಾಡ ಹೂವನ ಬನದಾಲೆ, ಹುಡುಕಾಡ ಹೂವನ ಬನದಾಲೆ, ಹೋಗಿದ್ದ ನದಿಯ ದಡದಲ್ಲೇ. ಹಡದ ತಾಯಿ ನಾಯಕ ಮರಿಯಾದೆ, ನನ್ನ ಬಿಟ್ಟು ಹೋಗಲ ಯಾವಲ್ಲೆ. ಹಡದ ತಾಯಿ ನಾಯಕ ಮರಿಯಾದೆ, ನನ್ನ ಬಿಟ್ಟು ಹೋಗಲ ಯಾವಲ್ಲೆ.
ಏ ದೈವ ಕುಡ್ಚಾಳ ತಂದು ಮನೆಯಲ್ಲೇ, ಮಗನ ಮದವಿ ಮಾಡುದ ಕಲ್ಲೇ.
ತಾ ಕೆಳಗಿಡ ತಾ ಕೆಳಗಿಡ.
ಏ ದೈವ ಕುಡ್ಚಾಳ ತಂದು ಮನೆಯಲ್ಲೇ, ಮಗನ ಮದವಿ ಮಾಡುದ ಕಲ್ಲೇ. ಏ ಗಟ್ಟೆ ಮಾಡಾಳ ಶುಭ ಮುಹೂರ್ತದಲ್ಲೇ,
ಗಟ್ಟಿ ಮಾಡಲ ಶುಭ ಮಾತುಮಾಲೆ.
ಏ ಗಟ್ಟೆ ಮಾಡಾಳ ಶುಭ ಮುಹೂರ್ತದಲ್ಲೇ, ಮಡಲಾಗಿ ಬಂದ ಬಾಲಿ ಮನೆಯಲ್ಲೇ. ಏ ಹಡದ ತಾಯಿನ ಹೆಂಗ ಮರಿಯಾಲೆ, ನನ್ನವ್ವ ಹೋಗ್ಯಾಳು ಯಾವಲ್ಲೇ. ಹಡದ ತಾಯಿನ ಹೆಂಗ ಮರಿಯಾಲೆ, ನನ್ನ ತಾಯಿ ಹೋಗ್ಯಾಳು ಯಾವಲ್ಲೇ.
ಹುಡುಕಾಡ ಹೂವನ ಬನದಾಲೆ, ಹುಡುಕಾಡ ಹೂವನ ಬನದಾಲೆ, ಹೋಗಿದ್ದ ನದಿಯ ಯಾವಲ್ಲೇ. ಹಡದ ತಾಯಿ ನಾಯಕ ಮರಿಯಾಲೆ, ನನ್ನ ಬಿಟ್ಟು ಹೋಗಲ್ಲ ಯಾವಲ್ಲೇ. ಹಡದ ತಾಯಿ ನಾಯಕ ಮರಿಯಾಲೆ, ನನ್ನ ಬಿಟ್ಟು ಹೋಗಲ್ಲ ಯಾವಲ್ಲೇ.
ಏ ದೈವ ಕುಡ್ಸಾಳ ತಂದು ಮನೆಯಲ್ಲೇ ಮಗನ ಮದುವೆ ಮಾಡುದ ಕಲ್ಲು. ಏ ದೈವ ಕುಡ್ಸಾಳ ತಂದು ಮನೆಯಲ್ಲೇ ಮಗನ ಮದುವೆ ಮಾಡುದ ಕಲ್ಲು. ಏ ಗಟ್ಟಿ ಮಾಡಾಳ ಶುಭ ಮುಹೂರ್ತದಲ್ಲೇ,
ಹೊಟ್ಟೆ ಮಾಡಲ ಶುಭ ಮಾತುವಾಲೆ.
ಏ ಗಟ್ಟಿ ಮಾಡಾಳ ಶುಭ ಮುಹೂರ್ತದಲ್ಲೇ ಮಡದಾಗೆ ಏ ಹೆಂಡತಿಯಾಗೆ ಏ ಮಡದಾಗೆ ಬಂದ ಬಾಲಿ ಮನೆಯಲ್ಲೇ.
ಮುರಿದು ನಿನ್ನ ಹೆಣಕ್ಕೆ ಇಟ್ಕೊಂಡು ಹೆಣಕ್ಕದನ.
ಅಲ್ಲ, ಆ ಸ್ಟೇಜ್ನವ್ರು ಅಳ್ತಾರ ನಮಗ.
ಇರ್ಲಿ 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 ಇರ್ಲಿ. ಹೊರ್ ಹೋಗ್.
ಅಲ್ಲ, ಆಚಿ ಕಡೆ ಮ್ಯಾಳ್ನವ್ರು ಕುಣೇತಾರ, ನೀವು ಕುಣೇತಿರಿ ಹೆಂಗ್ರು?
ಅದು ಪಾಪ ಪಾಪ ಸಾಲ ಸೂಲ ಮಾಡಿ ಹೊಸ ಟೇಸ್ಟ್ ತಂದಲ್ಲ ಇವತ್ತು ಬಿಡು.
ಆ ಸ್ಟೇಜಿನ ಮಾಲಕ ಇವ್ರು ಹೋಗ ಬಿಡಬಾಡಿ, ಇವ್ರು ಪಗಾರ ಕಟ್ಟು ಮಾಡು. ಕುರ್ಸಾಲೆಗಳು.
ಹಾಡದ ತಾಯಿನ ಹೆಂಗ ಮರಿಯಾಲ, ನನ್ನವ್ವ ಹೋಗ್ಯಾಳು ಯಾವಲ್ಲೇ. ಹಾಡದ ತಾಯಿನ ಹೆಂಗ ಮರಿಯಾಲ, ನನ್ನವ್ವ ಹೋಗ್ಯಾಳು ಯಾವಲ್ಲೇ.
ಏ ಹುಡುಕಾಡಿ ಹೋದ ಮನದಾಲೆ, ಹುಡುಕಾಡಿ ಹೋದ ಮನದಾಲೆ, ಹೋಗಿದ್ದ ನದಿಯ ನನಗಾಲೆ. ಹಡದ ತಾಯಿ ನಾಯಕ ಮರಿಯಾಲೆ, ನನ್ನ ಬಿಟ್ಟು ಹೋಗಲ್ಲ ಯಾವಲ್ಲೇ. ಹಡದ ತಾಯಿ ನಾಯಕ ಮರಿಯಾಲೆ, ನನ್ನ ಬಿಟ್ಟು ಹೋಗಲ್ಲ ಯಾವಲ್ಲೇ.
ಏ ನಾ ಬಂದು ಕರೆದ ತಾಯಿ ಮನೆಯಲ್ಲೇ, ಯಾಕ ಮಗನೇ ಬಾರೋ ನನ್ನ ಬಲ್ಲೆ. ತಾಯೇ ತಾಯೇ ಏ ನಾ ಬಂದು ಕರೆದ ತಾಯಿ ಮನೆಯಲ್ಲೇ, ಯಾಕ ಮಗನೇ ಬಾರೋ ನನ್ನ ಬಲ್ಲೆ. ಏ ಹೋಗಿ ಬಿದ್ದೇನೆ ತಾಯಿ ಪಾದ ಮೇಲೆ,
ಹೋಗಿ ಬಿದ್ದೇನೆ ತಾಯಿ ಪಾದ ಮೇಲೆ,
ಹೋಗಿ ತಾಯಿ ಪಾದ ಮೇಲೆ ಪ್ರಾಣ ಬಿಟ್ಟಾಳ ಮಗನ ಮಡಿಲಲ್ಲೇ. ಏ ಹಡದ ತಾಯಿನ ಹೆಂಗ ಮರಿಯಾಲೆ, ನನ್ನವ್ವ ಹೋಗ್ಯಾಳು ಯಾವಲ್ಲೇ. ಹಡದ ತಾಯಿನ ಹೆಂಗ ಮರಿಯಾಲೆ, ನನ್ನ ತಾಯಿ ಹೋಗ್ಯಾಳು ಯಾವಲ್ಲೇ.
ಏ ಹುಡುಕಾಡ ಹೋದ ಮನದಾನ, ಹುಡುಕಾಡ ಹೋದ ಮನದಾನ, ಹೋಗತನದ ಹಡದ ತಾಯಿ ನಯನ ಮರಿಯಾದೆ, ನನ್ನ ಬಿಟ್ಟು ಹೋಗಲ ಯಾವಲ್ಲೆ. ಹಡದ ತಾಯಿ ನಯನ ಮರಿಯಾದೆ, ನನ್ನ ಬಿಟ್ಟು ಹೋಗಲ ಯಾವಲ್ಲೆ.
ಏನ ಬಂದು ಕರ್ದ ತಾಯಿ ಮನೆಯಲ್ಲೇ, ಯಾಕ ಮಗನೇ ಬಾರೋ ನನ್ನ ಬಲ್ಲೆ. ಏನ ಬಂದು ಕರ್ದ ತಾಯಿ ಮನೆಯಲ್ಲೇ, ಯಾಕ ಮಗು ಬಾರೋ ನನ್ನ ಬಲ್ಲೆ. ಹೋಗಿ ಬಿದ್ದೇನೆ ತಾಯಿ ಪಾದ ಮೇಲೆ,
ಹೋಗಿ ಬಿದ್ದೇನೆ ತಾಯಿ ಪಾದ ಮೇಲೆ,
ಏ ಹೋಗಿ ಬಿದ್ದೇನೆ ತಾಯಿ ಪಾದ ಮೇಲೆ, ಪ್ರಾಣ ಬಿಟ್ಟಾಳ ಪ್ರಾಣ ಬಿಟ್ಟಾಳ.
ಮಗನ
ಹೆಂಗ
ಹ್ಯಾಂಗ್ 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 ಹ್ಯಾಂಗ ಇವನಿಗೆ ಏಕಟ್ಟ ಹಾಡಿಕೆಯಾಗಿ ಇವ್ ದನಿನೇ ಬರಲಾಗ್ಯಾವ್ರಿ, ಗಂಟ್ಲನೇ ಕೊಯ್ದಿಡಂಗ.
ಹ್ಯಾಂಗ್ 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 ಹಾ
ಯಾಕಪ್ಪ ಅಂತ ಕೇಳಿದ್ರ,
ಮತ್ತ ನೀವು ಹಗಲ ರಾತ್ರಿ ಎಂಟೊತ್ತು ಹಾಡಿ ಕಟ್ಲಿ ಒಮ್ಮೆ ಒಯ್ದು ಕಟ್ಟೆ ಅವ್ರು ಏನ್ ಮಾಡ್ಬೇಕು ನಾವು?
ತಾಯಿ ಕರುಳ ಇತ್ತು ಮಗನ ಮೇಲೆ, ತಾಯಿ ಅಂತ ಕಳ್ಳ ಎಂದೂ ಸಿಗುದಿಲ್ಲ ಬೀರೋಣ್ಣ.
ಹೌದಾ? ಹೌದ್ರಿ ಬಾ.
ಆ ಮಗ ಇದ್ದಂತ ಕುಡಿಲಿ ಮಾಡ್ಲಿ ಹೊಡಿಲಿ ಬಡಿಲಿ ಏನಾದ್ರೂ ಮಾಡಿದ್ರು ಮತ್ತ ತಾಯಿ ಅನಂತಕ್ಕಿ ಅಪ್ಪಿ ಮುದ್ದಾಡುವಕ್ಕಿ ಯಾರು?
ಹೆಚ್ಚಿನ ಕೆದಳ.
ನನ್ನ ತಾಯಿ.
ಹೌದಾ?
ಮಗ ಬಂದು ಕರಿತನ ತಾಯಿಗೆ, ತಾಯಿ ಮ್ಯಾ ಮಗನ ತಲೆ ಮೇಲೆ ತಾವ ಕಾಲ ಮೇಲೆ ಪ್ರಾಣ ಬಿಡ್ಬೇಕಂತೇಳಿ ತಾಯಿ ಜೀವ ಹಿಡ್ಕೊಂಡು ಕೂತಿರ್ತಾಳ.
ಏನಂತೀವ? ಹೌದ್ ಹೌದು, ಮಗ ಬರ್ತಾನ ಯಾವಾಗ ಬರ್ತಾನ ಅಂತ ಜೀವ ಹಿಡ್ದಳು.
ಯಾಕಪ್ಪ ಅಂತ ಕೇಳಿದ್ರೆ, ಇದು ಕತಿ ಹೇಳಿದ್ರು ಒಂದು ತಾಸ ಅಕ್ಕದ, ಕತಿ ಹೇಳುವಂತ ಟೈಮ್ ಇಲ್ಲ.
ಹೌದು,
ಮಂದಿ ಕೂತ್ ಕೇಳೋರು.
ಆ ಮುಂದೆ ನಮಗ ಮತ್ತ ಅದಾವು.
ಹಾ ಹಾ ಹೌದು
ಈಗ ಬರೇ ಹೇಳ್ಕ ಹಾಡ್ಕಿ ಮುಗಿಸ್ಬಿಡು ಮತ್ತ.
ಹೌದ್ ಹೌದ್ರಿ, ಟೈಮ್ ಇಲ್ಲ.
ಹೋಗಿ ಬಿದ್ದೇನೆ ತಾಯಿ ಪಾದ ಮೇಲೆ,
ಹೋಗಿ ಬಿದ್ದೇನೆ ತಾಯಿ ಪಾದ ಮೇಲೆ,
ಏ ಹೋಗಿ ಬಿದ್ದೇನೆ ತಾಯಿ ಪಾದ ಮೇಲೆ, ಪ್ರಾಣ ಬಿಟ್ಟಾಳ ಮಗನ ಮಡಿಲಲ್ಲೇ. ಏ ಹಡದ ತಾಯಿನ ಹೆಂಗ ಮರಿಯಾಲೆ, ನನ್ನವ್ವ ಹೋಗ್ಯಾಳು ಯಾವಲ್ಲೇ. ಹಡದ ತಾಯಿನ ಹೆಂಗ ಮರಿಯಾಲೆ, ನನ್ನ ತಾಯಿ ಹೋಗ್ಯಾಳು ಯಾವಲ್ಲೇ.
ಏ ಹುಡುಕಾಡ ಹೋದ ಮನದಾನ, ಹುಡುಕಾಡ ಹೋದ ಮನದಾನ, ಹೋಗತನದ ಹಡದ ತಾಯಿ ನಯನ ಮರ್ಯಾದೆ, ನನ್ನ ಬಿಟ್ಟು ಹೋಗಲ್ಲ ಯಾವಲ್ಲೆ. ಹಡದ ತಾಯಿನ ಹೆಂಗ ಮರಿಯಾಲೆ, ನನ್ನ ಬಿಟ್ಟು ಹೋಗಲ್ಲ ಯಾವಲ್ಲೆ.
ಏ ಹೆಪ್ಪರಿಗೆ ತಾಲೂಕ ಎಂಗಳಿಗೂರಲ್ಲೇ ಅಮೋಘಸಿದ್ದನ ಮಂದಿರದಲ್ಲೇ. ಏ ಹೆಪ್ಪರಿಗೆ ತಾಲೂಕ ಎಂಗಳಿಗೂರಲ್ಲೇ ಸನ್ವರ್ಸಿದ್ದನ ಮಂದಿರದಲ್ಲೇ. ಏ ಕಂದ ಕೆಂಚಣ್ಣ ಬರದನ ಕಾಲೆ,
ಕಂದ ಕಟ್ಟಡ ಬರದನ ಕಾಲ,
ಏ ಕಂದ ಕೆಂಚಣ್ಣ ಬರದನ ಕಾಲೆ, ತಾಯಿಗೆ ಹಾಕ್ರಂದ ಹೂಮಾಲೆ. ಹಡದ ತಾಯಿನ ಹೆಂಗ ಮರಿಯಾಲೆ, ನನ್ನವ್ವ ಹೋಗ್ಯಾಳು ಯಾವಲ್ಲೇ. ಹಡದ ತಾಯಿನ ಹೆಂಗ ಮರಿಯಾಲೆ, ನನ್ನ ತಾಯಿ ಹೋಗ್ಯಾಳು ಯಾವಲ್ಲೇ.
ಏ ಹುಡುಕಾಡ ಹೋನ ಬರದಾನ, ಹುಡುಕಾಡ ಹೋನ ಬರದಾನ, ಹೋಗುತ್ತ ನದಿಯ ದಡದಾನ. ಹಡದ ತಾಯಿನ ಹೆಂಗ ಮರಿಯಾಲೆ, ನನ್ನ ಬಿಟ್ಟು ಹೋಗಲ್ಲ ಯಾವಲ್ಲೆ. ಹಡದ ತಾಯಿನ ಹೆಂಗ ಮರಿಯಾಲೆ, ನನ್ನ ಬಿಟ್ಟು ಹೋಗಲ್ಲ ಯಾವಲ್ಲೆ.
ಏ ಹೆಪ್ಪರಿಗೆ ತಾಲೂಕ ಎಂಗಳಿಗೂರಲ್ಲೇ ಅಮೋಘಸಿದ್ದನ ಮಂದಿರದಲ್ಲೇ. ಏ ಹೆಪ್ಪರಿಗೆ ತಾಲೂಕ ಎಂಗಳಿಗೂರಲ್ಲೇ ಸನ್ವರ್ಸಿದ್ದನ ಮಂದಿರದಲ್ಲೇ. ಏ ಕಂದ ಕೆಂಚಣ್ಣ ಬರದನ ಕಾಲೆ,
ಕಂದ ಕಟ್ಟಡ ಬರದನ ಕಾಲ,
ಏ ಗುರುವ ಕೆಂಚಣ್ಣ ಬರದನ ಕಾಲೆ, ತಾಯಿಗೆ ಹಾಕ್ರಂದ ಹೂಮಾಲೆ. ಹಡದ ತಾಯಿನ ಹೆಂಗ ಮರಿಯಾಲೆ, ನನ್ನವ್ವ ಹೋಗ್ಯಾಳು ಯಾವಲ್ಲೇ. ಹಡದ ತಾಯಿನ ಹೆಂಗ ಮರಿಯಾಲೆ, ನನ್ ಬಿಟ್ಟು ಹೋಗ್ಯಾಳು ಯಾವಲ್ಲೇ.
ಏ ಹುಡುಕಾಡ ಹೋನ ಬರದಾನ, ಹುಡುಕಾಡ ಹೋನ ಬರದಾನ, ಹೋಗುತ್ತ ನದಿಯ ದಡದಾನೆ. ಹಡದ ತಾಯಿನ ಹೆಂಗ ಮರಿಯಾರೆ, ನನ್ನ ಬಿಟ್ಟು ಹೋಗಲ್ಲ ಯಾವಲ್ಲೆ. ಹಡದ ತಾಯಿನ ಹೆಂಗ ಮರಿಯಾರೆ, ನನ್ನ ಬಿಟ್ಟು ಹೋಗಲ್ಲ ಯಾವಲ್ಲೆ. ಏ ಆ ಆ ಆ.
ಹೋ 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 ಹೋ. ಹಾ ಹಾ ಮುತ್ಯಾಗ ಹಾಕ್ರಿ, ಮುತ್ಯಾಗ ಮುತ್ಯಾಗ ಇನ್ನೂ ಜರ ಮಾತಾಡೋ ಬರ್ದಂಗ ಮಾಡ್ರಿ.